ANMR ನ್ಯೂಸ್ಗೆ ಸ್ವಾಗತ. ಇ ಖಾತೆ ಮಾಡಿಕೊಳ್ಳಲು ಸಲ್ಲಿಸಬೇಕಾದ ದಾಖಲಾತಿಗಳು. ಸರ್ಕಾರದ ಸುತ್ತೋಲೆಯಂತೆ ಇ ಖಾತೆ ಮಾಡಿಕೊಳ್ಳಲು ಸರ್ಕಾರ 3 ತಿಂಗಳ ಕಾಲ ಗಡುವು ವಿಧಿಸಿದ್ದು, ಅಷ್ಟರಲ್ಲಿ ಇ ಖಾತೆ ಮಾಡಿಸಿಕೊಳ್ಳುವಂತೆ ನಗರಸಭೆಯ ವ್ಯವಸ್ಥಾಪಕ ನಜೀರ್ ಅಹ್ಮದ್ ಹೇಳಿದರು. ಅವರು ಖಾತೆಗೆ ಬಂದ ಅರ್ಜಿದಾರರಿಗೆ ಸಲ್ಲಿಸಬೇಕಾದ ಅರ್ಜಿಗಳ ಬಗ್ಗೆ ಮಾಹಿತಿ ನೀಡಿ, ಅರ್ಜಿದಾರರು ಆಸ್ತಿ ಮಾಲೀಕರ ಭಾವಚಿತ್ರ, ಸ್ವತ್ತಿನ ಭಾವಚಿತ್ರ, ಕ್ರಯಪತ್ರ, ದಾನಪತ್ರ, ವಿಭಾಗ ಪತ್ರ, ರಿಲೀಸ್ ಪತ್ರ, ಆಸ್ತಿ ತೆರಿಗೆ, ನೀರಿಗೆ ಪಾವತಿಸಿದ ರಸೀದಿ ಪ್ರತಿಗಳು, EC ನಮೂನೆ 15 ಮತ್ತು 16, ಅನುಮೋದನೆ ಪಡೆದ ಬಡಾವಣೆಯ ನಕ್ಷೆ ಪ್ರತಿ, ಭೂ ಪರಿವರ್ತನೆ ನಿರ್ಣಯದ ಪತ್ರ, ಸ್ವತ್ತಿನ ಮೂಲಪತ್ರ, ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್, ಆಸ್ತಿ ಮಾಲೀಕರ ಮೊಬೈಲ್ ನಂಬರ್, ಕಟ್ಟಡ ಪರವಾನಗಿ, ಕಟ್ಟಡ ನಕ್ಷೆ, ಒಳಚರಂಡಿ ಸಂಪರ್ಕ ರಸೀದಿಗಳನ್ನು ಕಡ್ಡಾಯವಾಗಿ ಸಲ್ಲಿಸಬೇಕೆಂದು ಅವರು ವಿವರಿಸಿದರು. ಇನ್ನು ಈ ಬಗ್ಗೆ ನಗರದಾದ್ಯಂತ ಕರಪತ್ರಗಳನ್ನು ಹಂಚಿ ಅರಿವು ಸಹ ಮೂಡಿಸುತ್ತಿರುವುದಾಗಿ ಅವರು ವಿವರಿಸಿದರು.
ನೋಡಿಕೊಂಡು ನಿಮಗೆ ಪಾಂಪ್ಲೆಟ್ಸ್ ಕೊಡ್ತಾ ಇದ್ದೀವಿ. ಈ ಕಡೆ ಈಗ ನೋಡಿ, ಇಲ್ಲಿ ಒಂದು ಇದು ಮಾಡ್ಕೊಂಡು ನಿಮಗೆ ಏನೇನು ನಿಮ್ಗೆ ಗೊತ್ತಾಗೋದಿಲ್ಲ ಅಂತದಕ್ಕೆಲ್ಲ ನಿಮಗೆ ಅರಿವು ಮೂಡಿಸ್ತೀವಿ, ಹೇಳ್ಕೊಡ್ತೀವಿ. ದಯವಿಟ್ಟು ಇದು ಈ 3 ತಿಂಗಳು ಮಾತ್ರ ಇದೆ ಅವಕಾಶ. ನೀವು ಆದಷ್ಟು ಬೇಗ ಎಲ್ಲರೂ ಬಂದು ನಿಮ್ಮ ನಿಮ್ಮ ಖಾತೆಗಳ ಬಗ್ಗೆ ದಾಖಲೆ ಮಾಡ್ಕೊಳ್ಳಿ. ಇದು ಫಸ್ಟ್ ಟೈಮ್ ಡಬಲ್ ಟ್ಯಾಕ್ಸ್ ಕಟ್ಟಬೇಕು, ದುಪ್ಪಟ್ಟು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ದುಪ್ಪಟ್ಟು ಟ್ಯಾಕ್ಸ್ ಕಟ್ಟಿ ನಿಮಗೆಲ್ಲ ಏನೇನು ದಾಖಲೆಗಳು ಕೊಡ್ತೀರಾ ಇದರಲ್ಲಿ ಇದೆ, ಹೇಳ್ಕೊಡ್ತೀನಿ ನಾನು. ಆ ದಾಖಲೆ ಎಲ್ಲ ಸಲ್ಲಿಸಿ ನಿಮ್ಮದು ಆವತ್ತಾವತ್ತೇ ದಿನಾನೇ ನಿಮಗೆಲ್ಲ ಕಾಲೋಚಿತ ಮಾಡಿಕೊಂಡು ಖಾತೆ ತಗೋಬೋದು. ಈ ಥರ ಇದೆ. ದಯವಿಟ್ಟು ಎಲ್ಲರೂ ಬಂದು ನಿಮ್ಮ ನಿಮ್ಮ ಖಾತೆ ಬಗ್ಗೆ ಮಾಡಿಸ್ಕೊಳ್ಳೋಕ್ಕೆ ನಿಮಗೆಲ್ಲ ಈಗಾಗಲೇ ಸುಮಾರು ಸಲ ಹೇಳ್ತಾ ಇದ್ದೀವಿ. ಮೊದಲು ಆಗಿಲ್ಲ ಆಗಿಲ್ಲ ಅಂದರೆ ಈಗ ನಿಮ್ಮ ಮನೆ ಹತ್ರನೇ ಬಂದು ಹೇಳ್ತಾ ಇದ್ದೀವಿ. ನೀವೆಲ್ಲ ತಿಳ್ಕೊಂಡು ಎಲ್ಲರೂ ಬಂದು ಈ ಖಾತೆ ಮಾಡಿಸ್ಕೊಳ್ಳೋಕ್ಕೆ ನಾನು ಎಲ್ರಿಗೂ ತೋರಿಸ್ತಾ ಇದ್ದೀವಿ.
ಅಲ್ಲ, ಎಷ್ಟು ದಿನದೊಳಗೆ ಆಗುತ್ತೆ ಸರ್ ಇದು? ಎಷ್ಟು ದಿನದೊಳಗೆ ಆಗುತ್ತೆ?
ವಾರದಲ್ಲಿ, ವಾರ ಒಳಗೆ ನಿಮಗೆಲ್ಲ, ವಾರ ಒಳಗೆ ನಿಮಗೆ ಈ ಸೊತ್ತು ಕೊಟ್ಟು ನಿಮಗೆಲ್ಲ ಕೊಡ್ತೀವಿ.
Door to door permit. ಹಾಂ.
ಮುಟೇಷನ್ಸ್.
ಮುಟೇಷನು ಹಿಂದೆ ಖಾತೆ ಇದ್ದು ಮುಟೇಷನ್ ಆದರೆ ಆ ಮುಟೇಷನ್ ಪ್ರಕ್ರಿಯೆ ಏನಿದೆ ಅದನ್ನು ಮುಂದುವರಿಸಬೇಕು.
45 ದಿವಸ.
ಒನ್ಸ್ ಆರ್ಡರ್ಸ್ ಆದಮೇಲೆ 45 ಡೇಸ್ ಮುಟೇಷನ್ ಪ್ರಕ್ರಿಯೆ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಡ್ತೀವಿ ಅನ್ನೋದು.
45 ದಿನ.
ಈಗ ಮೊದಲೆಲ್ಲ ನಮೂನೆ 3 ಅಂತ ಕೊಡ್ತಾ ಇದ್ದೀವಿ. ಈಗ ನಮೂನೆ 3 ಎ ರಿಜಿಸ್ಟರ್ ಅನ್ನೋದು ಎ ಖಾತೆ. ಅದಕ್ಕೆ ಎ ಖಾತೆ ಅನ್ನೋದು ರೆಗ್ಯುಲರ್ ಖಾತೆ ಮೊದಲಿಂದ ನಮ್ಮಲ್ಲಿ ಇದೆ. ನಮ್ಮಲ್ಲಿ ಯಾವುದು ಗ್ರಾಮ ಠಾಣ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಠಾಣ ನಮಗೆ ಹಸ್ತಾಂತರ ಆಗಿರೋ ರಿಜಿಸ್ಟರಲ್ಲಿ ಅದು ಏನಂದರೆ ಎ ಖಾತೆ ಅಂತ ಮಾಡ್ತೀವಿ. ಆ ಎ ಖಾತೆಗೆ ಸಂಬಂಧಿಸಿದ ದಾಖಲೆ ಏನೇನು ಕೊಡಬೇಕು ಅಂತ ಹೇಳ್ತೀನಿ. ಅದನ್ನು ನೀವು ತಿಳ್ಕೊಂಡು ಮೊದಲಿಂದ ಖಾತೆ ಇರುವವರು ಈ ಥರ ಎಲ್ಲ ದಾಖಲೆ ಕೊಟ್ಟರೆ ಅವ್ರಿಗೆ ಎ ಖಾತೆ ಕೊಡ್ತೀವಿ. ಆಸ್ತಿಗೆ ಸಂಬಂಧಿಸಿದ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ನೋಂದಾಯಿತ ಮಾರಾಟ ಪತ್ರಗಳು, ದಾನ ಪತ್ರಗಳು, ವಿಭಾಗ ಪತ್ರಗಳು, ಸರ್ಕಾರ ಅಥವಾ ಸರ್ಕಾರದ ನಿಗಮ ಮಂಡಳಿಗಳಿಂದ ನೀಡಲಾದ ಹಕ್ಕುಪತ್ರಗಳು, ಮಂಜೂರಾತಿ ಪತ್ರ, ಕಂದಾಯ ಇಲಾಖೆಯಿಂದ 94CC ಅಡಿ ನೀಡಲಾದ ಹಕ್ಕುಪತ್ರ, ಇಷ್ಟು ದಾಖಲೆಗಳು. ಆಮೇಲೆ ಸಾಕ್ಷರ ಪ್ರಾಧಿಕಾರದಿಂದ ಅನುಮೋದನೆಯಾದ ದೃಢೀಕೃತ ಪ್ರತಿ ಮತ್ತು ನಿವೇಶನದ ಬಿಡುಗಡೆ ಪತ್ರ ಮತ್ತು ನಕ್ಷೆ, ಅಂದರೆ ಟೌನ್ ಪ್ಲ್ಯಾನಿಂಗು ಅಪ್ರೂವಲ್ ಆಗಿರಬೇಕು ಅಂತ ಇದಾಗಬೇಕು. ಮತ್ತು ಪ್ರಸಕ್ತ ಸಾಲಿನ ಋಣಭಾರ ಪ್ರಮಾಣ ಪತ್ರ ನಮೂನೆ 15, ನಮೂನೆ 15 ಇದು EC ಅನ್ನೋದು ಕೊಡಬೇಕಾಗುತ್ತೆ. ಆಮೇಲೆ ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ, ಈ ವರ್ಷದ್ದು ಚಾಲ್ತಿ ಸಾಲಿಂದು ಇದಕ್ಕೆ ಸಿಂಗಲ್ ಟ್ಯಾಕ್ಸ್ ಬರುತ್ತೆ, ಸಿಂಗಲ್ ಟ್ಯಾಕ್ಸು. ಬಿ ಖಾತೆಗೆ ಡಬಲ್ ಟ್ಯಾಕ್ಸ್ ಬರುತ್ತೆ, ಅದು ಈ ವರ್ಷಕ್ಕೆ ಮಾತ್ರ. ಆಮೇಲೆ ನಾಲ್ಕನೇದು, ಐದನೇದು ಮಾಲೀಕರ ಫೋಟೋ ಮತ್ತು ಸ್ವತ್ತಿನ GPS photo. ಅವರು GPS ಫೋಟೋಯೊಂದಿಗೆ ಮಾಲೀಕರು ನಿಂತ್ಕೊಂಡು ಒಂದು ಫೋಟೋ ಹಿಡಿದು ಅಂಥದ್ದು ಕೊಡಬೇಕಾಗುತ್ತೆ. ಮಾಲೀಕರ ಗುರುತಿನ ದಾಖಲೆ ಪ್ರತಿ ಯಾವುದಾದ್ರೂ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡು ಅಥವಾ ಇದು ಯಾವುದು ಇದು ವೋಟರ್ ID, ಮಾಲೀಕರ ಮೊಬೈಲ್ ಸಂಖ್ಯೆ. ಯಾಕಂದರೆ ಅವ್ರಿಗೆ ಏನಾದರೂ ನಾವು ಹೇಳಬೇಕು ಮಾಡಬೇಕು, ಅದರಲ್ಲಿ ನೋಂದಾಯಿತ ಮಾಡಬೇಕಾದ್ರೆ ಮಾಲೀಕರ ಮೊಬೈಲ್ ಸಂಖ್ಯೆ ಇರಬೇಕು. ಇದು ಬಂದು ಇಷ್ಟೇ, ಯಾವುದು ಎ ಖಾತೆ ಬಗ್ಗೆ ಇಷ್ಟು ದಾಖಲೆ ಮಾತ್ರ ಕೊಡಬೇಕಾಗುತ್ತೆ. ಅನಧಿಕೃತ ಖಾತೆ ಅಂತ ಕೊಡ್ತಾ ಇದ್ವಿ. ಆ ಅನಧಿಕೃತ ಅನ್ನೋದು ತೆಗೆದಾಕ್ಬಿಟ್ಟು ಈಗ ಅದ್ರ ಬದಲು ನಮೂನೆ 3A B register ಅಂತೀವಿ. ಬಿ ರಿಜಿಸ್ಟರ್ ಅಂದರೆ ಬಿ ಖಾತೆ. ಬಿ ಖಾತೆಗೆ ಸಂಬಂಧಿಸಿದಂತೆ ಆಸ್ತಿಗೆ ಸಂಬಂಧಿಸಿದಂತೆ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ 10/9/2024ರ ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರಗಳು, ದಾನಪತ್ರ, ವಿಭಾಗ ಪತ್ರ, ಹಕ್ಕು ಖುಲಾಸೆ ಪತ್ರಗಳು ಅಂದರೆ 10/9/2024 ಮುಂಚೆ ಇರಬೇಕು. ಈಗಿನಾಗಿದ್ರೆ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. 10/9/2023 ಹಿಂದೆ ಎಷ್ಟೇ ವರ್ಷ ಆಗಲಿ ಯಾವುದೇ ಒಂದು ಪತ್ರ, ಈ ಪತ್ರಗಳಲ್ಲಿ ಯಾವುದಾದ್ರೂ ಒಂದು ಪತ್ರ ಇದ್ರೂ ಅದನ್ನು ಬಿ ಖಾತೆಗೆ ಕನ್ಸಿಡರ್ ಮಾಡೋಕ್ಕೆ ನಾವು ತಗೊಳ್ತೀವಿ. ಅದಕ್ಕೆ ಪ್ರಸಕ್ತ ಸಾಲಿನ ಋಣಭಾರ ಪ್ರಮಾಣ ಪತ್ರ ನಮೂನೆ 15 ಅಂದರೆ EC form number 15 ಬೇಕಾಗುತ್ತೆ.
ಎಷ್ಟು ವರ್ಷ ಸರ್?
EC ನೀವು ಪತ್ರ ನೋಡ್ಕೊಳ್ಳಿ, ನಿಮಗೆ ನೋಂದಣಿ ಆಗಿರುತ್ತೆ.
ಹಾಂ, ಅಲ್ಲಿಂದ
ಆ ಪತ್ರದಿಂದ ಇದುವರೆಗೂ ಚಾಲ್ತಿಯಲ್ಲಿ ಇರುವಂಗೆ. ಆಮೇಲೆ ಮೂರನೇದು ಚಾಲ್ತಿ ಸಾಲಿನ ದುಪ್ಪಟ್ಟು ಎರಡರಷ್ಟು ಆಸ್ತಿ ತೆರಿಗೆ ಪಾವತಿ ರಸೀದಿ. ಅಂದರೆ ಇದಕ್ಕೆ ಟ್ಯಾಕ್ಸ್ಗೆ ಮಾತ್ರ ಎರಡು ಪಟ್ಟು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಎರಡು ಪಟ್ಟು ಡಬಲ್ ಟ್ಯಾಕ್ಸ್ ಈ ವರ್ಷಕ್ಕೆ ಮಾತ್ರ.
ಅಲ್ಲ,
ಹಿಂದಿಂದು ಅದು ಇದು ಅನ್ನೋದು ಗೊಂದಲ ಬೇಡ.
ಒಂದು ವರ್ಷಕ್ಕೆ ಮಾತ್ರ.
ಈ ವರ್ಷಕ್ಕೆ ಪ್ರಸ್ತುತ ಸಾಲಿದ್ದು ಎರಡು ಪಟ್ಟು ಟ್ಯಾಕ್ಸ್ ಕಟ್ಟಿದ್ರೆ ಸಾಕು, ಹಿಂದಿಂದು ಎಲ್ಲ ಬೇಕಾಗಿಲ್ಲ ಈ ವರ್ಷಕ್ಕೆ.
ಈ ವರ್ಷಕ್ಕೆ ಮಾಡಿ
ಆಮೇಲೆ ನಮ್ಮಲ್ಲಿ ಈಗಾಗಲೇ ಖಾತೆ ಇರುತ್ತೆ, ಮೊದಲಿಂದ ಖಾತೆ ಅಂದರೆ ಅನಧಿಕೃತ ಇರುತ್ತೆ, ಅದಕ್ಕೆ ಮೊದಲಿಂದ ಎಲ್ಲಿವರೆಗಿದೆ ಅಲ್ಲಿಂದ ಕಟ್ಕೊಂಡು ಬರ್ತಾ ಇರಬೇಕು. ಮಾಲೀಕರ ಫೋಟೋ ಮತ್ತು ಸ್ವತ್ತಿನ GPS photo, ಆಮೇಲೆ ಮಾಲೀಕರ ಗುರುತಿನ ದಾಖಲೆ ಪ್ರತಿ, ಮಾಲೀಕರ ಮೊಬೈಲ್ ಸಂಖ್ಯೆ ಇಷ್ಟು ಕೊಟ್ಟರೆ ಇದನ್ನು ಏನಂದರೆ ಬಿ ಖಾತೆ ಅನ್ನೋದು ಕನ್ಸಿಡರ್ ಮಾಡಿ ನಿಮಗೆ 7 ದಿನ ಒಳಗಾಗಿ ನಿಮಗೆ ಬಿ ಸ್ವತ್ತು ಕಾಪಿಯನ್ನು ಕೊಡ್ತೀವಿ ನಿಮಗೆ. ಇಷ್ಟೇ. ಈ ಥರ ಎಲ್ಲ ನೋಡಿ ಎಲ್ಲ ಇದು ಮಾಡ್ತೀವಿ. ನಿಮ್ಗೆ ಏನೇ ಗೊತ್ತಾಗಿಲ್ಲ, ಇದಕ್ಕೆ ಅಪ್ಲಿಕೇಶನ್ಸ್ ನಾವೇ ಮಾಡಿದ್ದೀವಿ, ಪ್ರಿಂಟು ಇದು ಮಾಡಿದ್ದೀವಿ, ಪಾಂಪ್ಲೆಟ್ಸ್ ಮಾಡಿದ್ದೀವಿ. ಯಾವುದೇ ಗೊಂದಲ ಇದ್ರೂ ನಾವು ಇಲ್ಲಿ ಕೂತಿದ್ದೀವಿ. ಈ 4 ಕೇಂದ್ರಗಳು ಇದೆ, ಅಲ್ಲಿನೂ ಇದ್ದಾರೆ ನಮ್ಮ ಸಿಬ್ಬಂದಿ. ಅಲ್ಲಿ ಕೂತ್ಕೊಂಡು ನೋಡಿ ನಿಮ್ಗೆ ಅಲ್ಲಲ್ಲೇ ಮಾಡಿ ಅಲ್ಲೇ ನಿಮಗೆ ಎಲ್ಲ ದಾಖಲೆಗಳು ಕೊಡ್ತೀವಿ. ಇದರಲ್ಲಿ ಯಾವುದು ಏನು ಇಲ್ಲ, ಒತ್ತಡ ಇಲ್ಲ, ಯಾರು ಏನು ಕೇಳಂಗಿಲ್ಲ. ನಿಮಗೆ ಓಪನ್ಲಿ ಫ್ರೀಯಾಗಿ ಎಲ್ಲ ಮಾಡಿಕೊಡ್ತೀವಿ. ದಯವಿಟ್ಟು ನೀವೆಲ್ಲ ಬಂದು ಇದನ್ನು ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೇದು ಮಾಡಿ, ಎಲ್ಲ ಮಾಡಿ ಮುಂದಕ್ಕೆ ಬಂದು ಈ ಖಾತೆ ಸಮಸ್ಯೆ ಅನ್ನೋದು ಎಲ್ಲ ಇತ್ಯರ್ಥಪಡಿಸೋಣ ಅಂತ ಹೇಳಿ ಇದನ್ನು ಎರಡು ಮಾತನಾಡೋಕ್ಕೆ ಎಲ್ಲರಿಗೂ ಧನ್ಯವಾದ ಅಂತ ಅರ್ಪಿಸ್ತಾ ಇದ್ದೀನಿ.
7 ದಿನ ಆಗ್ತದೆ ಅಂತ ಕೇಳಪ್ಪ.
ಎಲ್ಲ ಕೆಲಸ ಇದು ಅರ್ಜಿ ಹಾಕಿದ ದಿವಸ.
7 ದಿನ ಈಗ ಅರ್ಜಿ ಹಾಕಿದರೆ 7 ದಿನ ಒಳಗೆ ನಾವು ಈ ಪ್ರೋಸೆಸ್ ಎಲ್ಲ ತಗೊಂಡು ನಾವು ಒಂದ್ಸಲ ನೋಡ್ಕೋಬೇಕು. ಈ ಸ್ಪಾಟು ನೋಡ್ಕೊಂಡು ಎಲ್ಲ ದಾಖಲೆ ಎಲ್ಲ ಮಾಡಿಕೊಂಡು ನಿಮ್ಗೆ 7 ದಿನ ಒಳಗಾಗಿ ಈ ಸ್ವತ್ತು ನಕಲು ಕೊಡ್ತೀವಿ. ಮುಟೇಷನ್ ಅಂದರೆ ಈಗಾಗಲೇ ಮೊದಲಿಂದ ಖಾತೆ ಇದೆ, ಯಾವುದು ಅನಧಿಕೃತ ಆ ಥರದ್ದು ಖಾತೆ ಇರುತ್ತೆ. ಅದಕ್ಕೆ ಮುಟೇಷನ್ ಪ್ರೊಸೀಜರ್ ಗೌರ್ಮೆಂಟ್ ಏನಿದೆ ಅದನ್ನು ಆನ್ಲೈನ್ನಲ್ಲಿ ಮಾಡ್ಕೊಂಡು ನಾವು ಅದಕ್ಕೆ 45 ದಿನ ಏನೋ ಅವಧಿ ಇದೆ, ಅಷ್ಟರಲ್ಲಿ ಕಾಪಿ ತೆಗೆದು ಅದು ಕೊಡ್ತೀವಿ.